ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ಮನೆ ಮಗಳು ಶಿಲ್ಪ. ಇವತ್ತು ನಿಮಗೆ ಹೊಸ ಜಾಗದ ಬಗ್ಗೆ ಹೇಳೋಣ ಅಂತ ಬಂದಿದ್ದೀನಿ. ಅದು ಯಾವುದು ಅಂದರೆ ನಮ್ಮ ಗೊಂಬೆ ನಾಡು ಚನ್ನಪಟ್ಟಣದಲ್ಲಿರುವಂಥ ಜನಪದ ಲೋಕ. ನಮ್ಮ ತಾತ ಮುತ್ತಾತನ ಕಾಲದಲ್ಲಿ ಅವ್ರ ಜೀವನ ಪದ್ಧತಿ ಹೇಗಿತ್ತು ಅನ್ನೋದನ್ನು ತುಂಬ ಚೆನ್ನಾಗಿ ಕೆತ್ತನೆ ಮಾಡಿ ತೋರಿಸಿದ್ದಾರೆ ಫ್ರೆಂಡ್ಸ್. ಇದಲ್ಲದೆ ಅಲ್ಲಿ ಒಂದು ಪುಟ್ಟ ಮ್ಯೂಸಿಯಂ ಇದೆ. ಅಲ್ಲಿ ಹಳೇ ಕಾಲದ ದಿನಬಳಕೆ ವಸ್ತುಗಳನ್ನು ತುಂಬ ಚೆನ್ನಾಗಿ ಸಂಗ್ರಹಿಸಿದ್ದಾರೆ. ಈಗಿನ ಕಾಲದ ಮಕ್ಕಳಿಗೆ ಹಿಂದಿನ ಕಾಲದ ಜೀವನ ಪದ್ಧತಿ ಮತ್ತು ಯಾವ ವಸ್ತುಗಳನ್ನ ಬಳಸ್ತಿದ್ರು ಅಂತ ಆರಾಮಾಗಿ ನಾವು ತಿಳಿಸ್ಕೊಡ್ಬೋದು. ನೀವು ಒಂದ್ಸರಿ ಬಂದು ಇಲ್ಲಿ ವಿಸಿಟ್ ಮಾಡಿ ಫ್ರೆಂಡ್ಸ್, ನಿಮಗೆ ಗೊತ್ತಾಗುತ್ತೆ. ಎಂಟ್ರಿ ಟಿಕೆಟ್ ಎಷ್ಟು ಅಂತ ಯೋಚನೆ ಮಾಡ್ತಿದ್ದೀರಾ? ಬರೀ ಹಂಡ್ರೆಡ್ ರುಪೀಸ್ ಫ್ರೆಂಡ್ಸ್. ಇಷ್ಟಲ್ಲದೆ ಬೋಟಿಂಗ್ ಇದೆ. ಜಟ್ಕಾ ಗಾಡೀಲಿ ಒಳಗಡೆ ಪೂರ್ತಿ ಸವಾರಿ ಮಾಡ್ತಾ ಅಲ್ಲಿನ ಪರಿಸರನ ಎಂಜಾಯ್ ಮಾಡಬಹುದು ಫ್ರೆಂಡ್ಸ್. ನಿಮಗೆ ಇದೇ ಥರ ವಿಡಿಯೋಸ್ ಬೇಕು ಅಂದರೆ ನನ್ನ ವಿಡಿಯೋನ ಮರೀದೇ ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. Thank you.